CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಡಾಕ್ಟರ್ ಗುರುಪಾದಪ್ಪ ನಾಗಮಾರಪಳ್ಳಿಯವರ ಮುಂದೆ ಅಮರ್ ಖಂಡ್ರೆ ಮೂರು ದಿನದ ಕೂಸು, ಕೇಂದ್ರ ಸಚಿವ ಭಗವಂತ ಖೂಬಾ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಕುಣಿದು ಸಂಭ್ರಮಿಸಿದ ಸಚಿವ ಖೂಬಾ, ಮಾಜಿ ಸಚಿವ ಖಾಶಂಪೂರ್. ಮರಾಠಾ ಸಮಾಜಕ್ಕೆ ನ್ಯಾಯ ಒದಗಿಸಲು ಚುನಾವಣೆಗೆ ಸ್ಪರ್ಧೆ ಡಾಕ್ಟರ್ ದಿನಕರ್ ಮೋರೆ, ಪದ್ಮಾಕರ್ ಪಾಟೀಲ್. ಖೂಬಾರವರ ಕೊನೆಯ ಚುನಾವಣೆ ಭವಿಷ್ಯ ನುಡಿದ ಸಚಿವ ಖಂಡ್ರೆ. ಏಪ್ರಿಲ್ ಹದಿನೈದರಂದು ಮೂರು ನಾಮಪತ್ರಗಳ ಸಲ್ಲಿಕೆ. ವಾರ್ತೆಗಳ ವಿವರ. ಸಹಕಾರಿ ರತ್ನ ಡಾಕ್ಟರ್ ಗುರುಪಾದಪ್ಪ ನಾಗಮಾರಪಳ್ಳಿಯವರ ಭಾವಚಿತ್ರವನ್ನು ಡಿಸಿಸಿ ಬ್ಯಾಂಕ್ನಿಂದ ತೆಗೆಯಲಾಗಿದೆ ಎಂಬ ವಿಷಯದಲ್ಲಿ ಬ್ಯಾಂಕ್ನ ಹಾಲಿ ಅಧ್ಯಕ್ಷರಾದ ಅಮರ್ ಖಂಡ್ರೆ ವಿರುದ್ಧ ಕೇಂದ್ರ ಸಚಿವರು ಹಾಗೂ ಬೀದರ್ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಭಗವಂತ್ ಖೂಬಾ ತೀವ್ರ ವಾಗ್ದಾಳಿ ನಡೆಸಿದರು. ನಗರದ ಮಾಧವನಗರದ ಸೂರ್ಯಕಾಂತ್ ನಾಗಮಾರಪಳ್ಳಿ ನಿವಾಸದಲ್ಲಿ ಭಾನುವಾರ ನಡೆದ ಬೆಂಬಲಿಗರ ಸಭೆಯಲ್ಲಿ ಖೂಬಾ ಮಾತನಾಡಿದರು. ಜನರ ಆಕಾಂಕ್ಷೆಯಂತೆ ಜಿಲ್ಲೆಯ ಅಭಿವೃದ್ಧಿಗಾಗಿ ಕೆಲಸ ಮಾಡುವೆ, ಎಲ್ಲರ ಸಹಕಾರವಿರಲಿ ಎಂದು ಖೂಬಾ ನಾಗಮಾರಪಳ್ಳಿ ಬೆಂಬಲಿಗರಿಗೆ ಮನವಿ ಮಾಡಿಕೊಂಡರು. ಜಿಲ್ಲೆಯಲ್ಲಿ ದ್ವೇಷದ ರಾಜಕಾರಣ ನಡೆಯುತ್ತಿದೆ, ಅಂಥವರನ್ನು ಪಾಠ ಕಲಿಸಬೇಕಾಗಿದೆ. ಭಾಲ್ಕಿ ಖಂಡ್ರೆ ಪರಿವಾರದಲ್ಲಿ ದ್ವೇಷದ ಡಿಎನ್ಎ ತುಂಬಿಕೊಂಡಿದೆ. ಅಧಿಕಾರದ ದರ್ಪದಿಂದ ಮೆರೆಯುತ್ತಿರುವವರಿಗೆ ಪಾಠ ಕಲಿಸಿ ಮತ್ತೆ ಉಮಾಕಾಂತ್ ನಾಗಮಾರಪಳ್ಳಿಯವರನ್ನು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರನ್ನಾಗಿ ಮಾಡಬೇಕಾಗಿದೆ ಎಂದರು. ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಉಮಾಕಾಂತ್ ನಾಗಮಾರಪಳ್ಳಿ ಮಾತನಾಡಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕೈ ಬಲಪಡಿಸಬೇಕಾಗಿದೆ. ನಾನು ಅಧ್ಯಕ್ಷನಾಗಿದ್ದಾಗ ಡಿಸಿಸಿ ಬ್ಯಾಂಕ್ ಅಭಿವೃದ್ಧಿ ಹೊರದು ಹೊಂದಿತು. ಆದರೆ ಕಳೆದ ಆರು ತಿಂಗಳಿಂದ ರೈತರಿಗೆ ಸಾಲ ನೀಡಲಾಗಿಲ್ಲ ಎಂದು ತಿಳಿಸಿದರು. ಜೆಡಿಎಸ್ ನಾಯಕ ಸೂರ್ಯಕಾಂತ್ ನಾಗಮಾರಪಳ್ಳಿ ಇದೇ ವೇಳೆ ಮಾತನಾಡಿ, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಸೇರಿ ಖೂಬಾ ಅವರನ್ನು ಗೆಲ್ಲಿಸಿಕೊಂಡು ಬರುತ್ತೇವೆ ಎಂದು ತಿಳಿಸಿದರು. ಖೂಬಾ ಅವರು ಗೆದ್ದರೆ ಜಿಲ್ಲೆಯ ಅಭಿವೃದ್ಧಿ ವೇಗ ಸಿಗಲಿದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು. ಇದೇ ವೇಳೆ ಜೆಡಿಎಸ್ ನಾಯಕ ಬಂಡೆಪ್ಪ ಕಾಶಂಪೂರ್, ನಾರಾಜ ಕಾರ್ಖಾನೆಯ ಅಧ್ಯಕ್ಷ ಡಿಕೆ ಸಿದ್ದರಾಮ್, ಮಾಜಿ ಶಾಸಕ ಎಂಜಿ ಮೂಳೆ, ಬಸವರಾಜ್ ಪಾಟೀಲ್ ಹಾರೂರ್ಗೇರಿ, ರಮೇಶ್ ಪಾಟೀಲ್ ಸೋಲ್ಪೂರ್, ವಿಜಯಕುಮಾರ್ ಪಾಟೀಲ್ ಗಾದಗಿ, ಶಾಂತಕುಮಾರ್ ಸಾವಳಗಿ, ರಾಜು ಕಡ್ಯಾಳ್, ರಾಜ್ಕುಮಾರ್ ಜವಳೆ, ನಂದು ಜೋಶಿ ಸೇರಿದಂತೆ ಸಾವಿರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಲವತ್ತು ವರ್ಷದ ಸೇವೆ ನೀವು ಮರೆತು ಹೋದರೆ ನೀವೊಬ್ಬ ಮೂರು ದಿವಸದ ಕೂಸು ಅಧ್ಯಕ್ಷ ಆಗಿದ್ದು. ನಲವತ್ತು ವರ್ಷದ ಸೇವೆ ನೀವು ಮರೆತು ಹೋದರೆ ನೀವೊಬ್ಬ ಮೂರು ದಿವಸದ ಕೂಸು ಅಧ್ಯಕ್ಷ ಆಗಿದ್ದು. ದಿವಂಗತ ಗುರುಪಾದಪ್ಪ ನಾಗಮಾರಪಳ್ಳಿಯವರ ನಲವತ್ತು ವರ್ಷಗಳ ಆ ಬ್ಯಾಂಕನ್ನ ಕಟ್ಟಿದಂತ ಪ್ರಯತ್ನ, ಅವರ ಪರಿಶ್ರಮ ಅಷ್ಟಿಷ್ಟಲ್ಲ. ಇವತ್ತಿಗೆ ಅಧಿಕಾರಕ್ಕೆ ಬಂದ ತಕ್ಷಣ ಅವರ ಫೂಟು, ಸ್ವಾಮಿ ಅಮರ್ ಖಂಡ್ರೆ ಅವರೇ, ಸ್ವಲ್ಪ ಹೃದಯವಂತರಾಗಬೇಕ್ರಿ ಎಲ್ಲಾದರೂ. ನೀವು ಕೆಲವು ದಿವಸದಲ್ಲಿ ಸಾಯೋರಿದ್ದೀರಿ, ಪ್ರತಿಯೊಬ್ಬರು ಹುಟ್ಟಿದವರು ಸಾಯಲೇಬೇಕು.
ಏನು ತಗೊಂಡು ಹೋಗ್ಲಿಕ್ಕೆ ಆಗಲ್ಲ, ಏನು ಬಿಟ್ಟು ಎಲ್ಲ ಬಿಟ್ಟೆ ಹೋಗ್ಬೇಕಾಗ್ತದೆ. ಅಮರ್ ಖಂಡ್ರೆ ಆ ಬ್ಯಾಂಕಿನ ಅಧ್ಯಕ್ಷ ಆಗಿ ಮೂರು ದಿವಸದ ಕೂಸಿಲ್ಲ ನೀನು. ನಲ್ವತ್ತು ವರ್ಷ ಸೇವೆ ಮಾಡಿದಂತ ಗುರುಪಾದಪ್ಪ ನಾಗಮಾರಪಳ್ಳಿ ಫೂಟಿ ತೆಗೆದಂತ ಎಷ್ಟು ಅಯೋಗ್ಯ ಅನ್ನುವಂಥದ್ದನ್ನ ಜಿಲ್ಲೆಯ ಜನತೆ ಅರ್ಥ ಮಾಡ್ಕೊಳ್ಬೇಕು. ಎಷ್ಟು ಅಯೋಗ್ಯತನ ಇದು, ಎಷ್ಟು ಅಯೋಗ್ಯತನದ ಇದು, ಎಷ್ಟು ಪರಮಾವಧಿ ಇದು. ಬ್ಯಾಂಕ್ ಎಲ್ಲಿತ್ತು, ಎಲ್ಲಿಗೆ ಬಂತು, ಕೊಡುಗೆ ಏನು? ಬೇರೆ ಒಂದು ಸಾಮಾಜಿಕ ಜೀವಿಯಾಗಿ ಒಂದು ಯೋಚನೆ ಮಾಡ್ಲಿ ಅಂತ ಯೋಗ್ಯತೆ ಇಲ್ಲ ರೀ ನಿಮ್ಮ ಹತ್ರ. ಏನ್ ಸಿಕ್ತು ಅದರಾದರೂ ಹೇಳಿ. ಇವತ್ತ ಗುರುಪಾದಪ್ಪ ನಾಗಮಾರಪಳ್ಳಿ ಅವರ ಅಭಿಮಾನಿಗಳಿಗೆ, ಕುಟುಂಬದವರಿಗೆ, ಹಿತೈಷಿಗಳಿಗೆ ನೋವು ಕೊಡೋದೇ ನಿಮ್ಮ ಉದ್ದೇಶ ಆಗಿದ್ರೆ ಖಂಡಿತವಾಗಿಯೂ ನೀವು ಸತ್ತ ಮೇಲೆ ನರಕಕ್ಕೆ ಹೋಗ್ತೀರಿ ಅನ್ನುವಂಥದ್ದನ್ನು ಹೇಳ್ತೀನಿ, ಸ್ವರ್ಗಕ್ಕೆ ಹೋಗೋದಿಲ್ಲ. ನಿಮ್ಮ ಈ ನಿರ್ಣಯಕ್ಕೆ ಧಿಕ್ಕಾರನ ಹಾಕ್ತೀನಿ ನಾನು. ಸರಿಯಲ್ಲ ಇದು. ಅದೇನು ನಿಮ್ಮ ಮನೆ ಆಸ್ತಿ ಆಗಲ್ಲ ನಾಳೆ. ಸಹಕಾರ ಕ್ಷೇತ್ರದ ಎಲ್ಲ ಆಸ್ತಿ ಜನರ ಆಸ್ತಿ ಆಗಿದೆ. ಇವತ್ತು ನೀವು ಬಂದಿರಬೇಕು, ನಾಳೆ ನೀವು ಹೋಗ್ತೀರ ಅಲ್ಲಿಂದ. ಆದ್ರೆ ಒಂದು ಮೌಲ್ಯಾಧಾರಿತ ವ್ಯಾಲ್ಯೂ ಬೇಸ್ಡ್ ಪಾಲಿಟಿಕ್ಸ್ ಅನ್ನ ಮಾಡಬೇಕು. ಅದು ನಿಮ್ಮಿಂದ ಆಗಲ್ಲ. ನಿಮ್ಮ ಕುಟುಂಬದ ಡಿ ಎನ್ ಎಲ್ ಇಲ್ಲ ಇದನ್ನ. ನಿಮ್ಮ ಕುಟುಂಬದ ಡಿ ಎನ್ ಎಲ್ ದ್ವೇಷ ಬಿಟ್ಟು ಇಲ್ಲ. ಬಡವರನ್ನ, ರೈತರನ್ನ ಶೋಷಣೆಯನ್ನ ಮಾಡಿ ಒಳ್ಳೆ ಯಾರಾದರೂ ವ್ಯಾಪಾರ ಮಾಡ್ಲತ್ತಾರೆ ಅಂದ್ರೆ ಅವ್ರ ಮೇಲೆ ವಕ್ರ ಕಣ್ಣನ್ನು ಹಾಕಿ ಬರೀ ಭಯದ ವಾತಾವರಣ ನಿರ್ಮಾಣವನ್ನ ಮಾಡಿ ಮಾಡುವಂತ ನಿಮ್ಮ ರಾಜಕಾರಣಕ್ಕೆ ಕೊನೆಯನ್ನ ಹಾಡ್ತೀನಿ ಅನ್ನುವಂಥದ್ದನ್ನ ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ಮೂರನೇ ಜಯಂತ್ಯೋತ್ಸವ ಅದ್ದೂರಿಯಾಗಿ ಆಚರಿಸಲಾಯಿತು. ಜಯಂತಿ ಪ್ರಯುಕ್ತ ಅಂಬೇಡ್ಕರ್ ವೃತ್ತದಲ್ಲಿ ಹಮ್ಮಿಕೊಂಡ ಮೆರವಣಿಗೆಯಲ್ಲಿ ಕೇಂದ್ರ ಸಚಿವ ಭಗವಂತ ಖೂಬಾ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ, ಪೌರಾಡಳಿತ ಸಚಿವ ರಹೀಂ ಖಾನ್, ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಸೇರಿದಂತೆ ಜನಪ್ರತಿನಿಧಿಗಳು ಭಾಗವಹಿಸಿದರು. ಒಬ್ಬರನ್ನು ಕಂಡರೆ ಒಬ್ಬರಿಗೆ ಆಗದವರು ಸಚಿವ ಖಂಡ್ರೆ. ಕೇಂದ್ರ ಸಚಿವ ಈ ಕಾರ್ಯಕ್ರಮದಲ್ಲಿ ಪರಸ್ಪರ ಮುಖಾಮುಖಿ ಭೇಟಿಯಾಗಿ ಮಾತನಾಡಿದರು. ಹುಸಿನಗೆ ಬೀರಿದ ಇಬ್ಬರು ಸಚಿವರು ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಬಳಿಕ ರಥದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲು ನಾಯಕರು ತೆರಳಿದರು. ಸಾರೋಟದ ಮೇಲೆ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲು ಖೂಬಾ ಕರೆದರು ಖಂಡ್ರೆ ನಿಂತ ಸ್ಥಳದಿಂದ ನಿಂತು ಬಿಟ್ಟಿದ್ದರು.
ಮೊದಲು ಅವರು ಪೂಜೆ ಸಲ್ಲಿಸಲಿ, ನಂತರ ನಾನು ಪೂಜೆ ಮಾಡ್ತೇನೆ ಎಂದು ಎಂದರು ಖಂಡ್ರೆ. ಯಥಾವತ್ತಾಗಿ ಭಗವಂತ ಖೂಬಾ ಪೂಜೆ ಸಲ್ಲಿಸಿ ಕೆಳಗೆ ಬಂದ ನಂತರ ಸಚಿವ ಖಂಡ್ರೆ ಸಾರೋಟನ್ನು ಹತ್ತಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು. ಇದೇ ವೇಳೆ ನಡೆದ ಮೆರವಣಿಗೆಯಲ್ಲಿ ಕೇಂದ್ರ ಸಚಿವ ಖೂಬಾ ಜೊತೆಯಲ್ಲಿ ಮಾಜಿ ಸಚಿವ ಖಾಶೆಂಪೂರ್, ಶಾಸಕ ಬೆಲ್ದಾಳೆ ಶಿಳ್ಳೆ ಕೇಕೆ ಹೊಡೆದು ಮನಸಾ ಇಚ್ಛೆಯಂತೆ ಕುಣಿದು ಸಂಭ್ರಮಿಸಿದರು. ಇದೇ ವೇಳೆ ಜಿಲ್ಲಾ ಉಸ್ತುವಾರಿ ಸಚಿವ ಖಂಡ್ರೆ, ಪೌರಾಡಳಿತ ಸಚಿವ ರಹೀಂ ಖಾನ್ ಅವರು ಹೆಜ್ಜೆ ಹಾಕಿ ಮೆರವಣಿಗೆಗೆ ಮೆರುಗು ಹೆಚ್ಚಿಸಿದರು. ಮೆರವಣಿಗೆಯಲ್ಲಿ ದಲಿತ ಸಮಾಜದ ಮುಖಂಡರಾದ ಅನಿಲ್ ಕುಮಾರ್ ಬೆಲ್ದಾರ್, ವಿಜಯಕುಮಾರ್ ಸೋನಾರೆ ಸೇರಿದಂತೆ ವಿವಿಧ ದಲಿತ ಸಂಘಟನೆಗಳ ಮುಖಂಡರು, ಪದಾಧಿಕಾರಿಗಳು ಭಾಗವಹಿಸಿದರು.
ವಿಧಾನಸಭಾ ಹಾಗೂ ಲೋಕಸಭಾ ಚುನಾವಣೆಯಲ್ಲಿ ಮರಾಠ ಸಮುದಾಯಕ್ಕೆ ಟಿಕೆಟ್ ನೀಡುವಲ್ಲಿ ರಾಷ್ಟ್ರೀಯ ಪಕ್ಷಗಳು ಎಡವಿದ ಪ್ರಯುಕ್ತ ಸಮುದಾಯದ ಜನರಿಗೆ ನ್ಯಾಯ ಒದಗಿಸಲು ಲೋಕಸಭಾ ಚುನಾವಣೆಗೆ ಬೀದರ್ ಕ್ಷೇತ್ರದಿಂದ ಸ್ಪರ್ಧಿಸಲು ನಿರ್ಧರಿಸಲಾಗಿದೆ ಎಂದು ಸಂಸತ್ ಚುನಾವಣೆಯ ಸ್ವತಂತ್ರ ಅಭ್ಯರ್ಥಿ ಡಾಕ್ಟರ್ ದಿನಕರ್ ಮೋರೆ ತಿಳಿಸಿದರು. ಬೀದರ್ ಸ್ವಾಭಿಮಾನಿ ಅಘಾಡಿ ವತಿಯಿಂದ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡುವ ವಿಚಾರದಲ್ಲಿ ಪ್ರಯತ್ನ ಮಾಡುತ್ತಲೇ ಬಂದಿದ್ದೇನೆ. ಮರಾಠ ಸಮಾಜ ಹಾಗೂ ಎಲ್ಲಾ ಹಿತೈಷಿಗಳ ಜೊತೆ ಮಾತುಕತೆ ನಡೆಸಿ ಹಿರಿಯರ ಹಾಗೂ ಗಣ್ಯರ ಪ್ರೇರಣೆಯಿಂದ ಆ ಸ್ವತಂತ್ರ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧೆ ಮಾಡುವ ನಿರ್ಧಾರ ಕೈಗೊಳ್ಳಲಾಗಿದೆ. ಏಪ್ರಿಲ್ ಹತ್ತೊಂಬತ್ತರಂದು ನಾಮಪತ್ರ ಸಲ್ಲಿಸಲು ನಿರ್ಧರಿಸಲಾಗಿದೆ. ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಲು ಅರ್ಹತೆ ಹೊಂದಿದ್ದೇನೆ ಎಂದು ಸಾಬೀತು ಮಾಡಿ ತೋರಿಸುತ್ತೇನೆ ಎಂದು ಡಾಕ್ಟರ್ ದಿನಕರ್ ಮೋರೆ ಪ್ರತಿಪಾದಿಸಿದರು. ಮರಾಠ ಸಮುದಾಯದ ಮುಖಂಡರಾದ ಪದ್ಮಾಕರ್ ಪಾಟೀಲ್ ಮಾತನಾಡಿ, ಮರಾಠ ಹಾಗೂ ಸಮಾಜದ ಹಲವು ಸುತ್ತಿನ ಮಾತುಕತೆ ನಡೆಸಿದ ಬಳಿಕ ಡಾಕ್ಟರ್ ದಿನಕರ್ ಮಾಧವರಾವ್ ಮೋರೆ ಅವರನ್ನು ಸರ್ವಾನುಮತದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವಂತೆ ಸೂಚಿಸಲಾಗಿದೆ. ರಾಷ್ಟ್ರೀಯ ಪಕ್ಷಗಳಾದ ಭಾರತೀಯ ಜನತಾ ಪಕ್ಷ ಹಾಗೂ ಕಾಂಗ್ರೆಸ್ ಪಕ್ಷಗಳು ಸದ್ಯಕ್ಕೆ ಅಷ್ಟೊಂದು ಜನಪ್ರಿಯತೆ ಹಾಗೂ ಜನರ ದೃಷ್ಟಿಯಲ್ಲಿ ವಿನಯತೆ ಹೊಂದಿಲ್ಲ. ಹೀಗಾಗಿ ನಾಮಪತ್ರ ಹಿಂಪಡೆಯುವ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ. ನಾವು ಯಾರೊಂದಿಗೂ ಹೊಂದಾಣಿಕೆ ಮಾಡಿಕೊಳ್ಳುವುದಿಲ್ಲ ಎಂದರಲ್ಲದೆ ಮರಾಠ ಸಮಾಜದ ವತಿಯಿಂದ ಒಟ್ಟು ನಾಲ್ಕು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದಾರೆ. ಪರಮೇಶ್ವರ್ ಕಿಶನ್ ರಾವ್ ಪಾಟೀಲ್, ರಾಮರಾವ್ ರಾವಣಗಾವೆ, ನರೇಶ್ ಭೋಸ್ಲೆ ಹಾಗೂ ಡಾಕ್ಟರ್ ದಿನಕರ್ ಮೋರೆ ಏಪ್ರಿಲ್ ಹತ್ತೊಂಬತ್ತರಂದು ಸಲ್ಲಿಸಿದ್ದಾರೆ. ಕೊನೆಗೆ ಮೂವರು ನಾಮಪತ್ರ ವಾಪಸ್ ಪಡೆಯಲಿದ್ದು, ಡಾಕ್ಟರ್ ದಿನಕರ್ ಮೋರೆ ಅಂತಿಮವಾಗಿ ಸ್ಪರ್ಧೆ ಮಾಡಲಿದ್ದಾರೆ. ನಾಮಪತ್ರ ಸಲ್ಲಿಸಿದ ಬಳಿಕವೇ ನಾನು ಭಾರತೀಯ ಜನತಾ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಸಲ್ಲಿಸಿದ್ದೇನೆ. ನನ್ನ ಜೊತೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಮುಖಂಡರು ರಾಜೀನಾಮೆ ಸಲ್ಲಿಸಿದ್ದು, ರಾಷ್ಟ್ರೀಯ ಪಕ್ಷಗಳ ಅಹಂಕಾರ ಮುರಿದು ಮರಾಠ ಸಮಾಜಕ್ಕೆ ನ್ಯಾಯ ಒದಗಿಸುವುದು ನಮ್ಮ ಮೂಲ ಧ್ಯೇಯವಾಗಿದೆ ಎಂದು ಪದ್ಮಾಕರ್ ಪಾಟೀಲ್ ತಿಳಿಸಿದರು. ಇದೇ ವೇಳೆ ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಡಾಕ್ಟರ್ ಬಾಲಾಜಿ ಸಾವಳೇಕರ್, ಜನಾರ್ದನ್ ಬಿರಾದಾರ್, ರಾಮರಾವ್ ರಾವಣಗಾವೆ, ರಾವು ಸಾಹೇಬ್ ಬಿರಾದಾರ್, ಯುವರಾಜ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಈ ಆಕ್ಟಿವಿಟೀಸ್ ಮೇಲೆ ತಮ್ಮ ಒಂದು ನಿಗಾ ಇತ್ತು ಅನ್ಬೇಕು. ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಈ ಪಾರ್ಲಿಮೆಂಟರಿ ಎಲೆಕ್ಷನ್ದಲ್ಲಿ ಮರಾಠ ಸಮುದಾಯದಿಂದ ಕ್ಯಾಂಡಿಡೇಟ್ ಹಾಕ್ತಾರಾ ಇಲ್ಲ ಅನ್ನೋದು ಒಂದು ಪ್ರಶ್ನೆ ಇತ್ತು. ನಾವು ನಿಮಗೆ ಒಂದು ಟೈಮ್ ಕೊಟ್ಟಿದ್ದೇವೆ, ನಾವು ಈ ದಿವಸ ಮೀಟಿಂಗ್ ಮಾಡ್ತೇವೆ, ಆಮೇಲೆ ನಮ್ಮ ಕ್ಯಾಂಡಿಡೇಟನ್ನು ನಾವು ಜಾಹೀರು ಮಾಡ್ತೇವೆ ಅಂತ. Majority of the Maratha people ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಆಲ್ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಎಂಟು ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು ಒಮ್ಮತದಿಂದ Doctor Dinkarrao son of Madhavrao More ಅವರಿಗೆ ಯುನಾನಿಮಸ್ ಆಗಿ ನಾವು ಒಂದು ಕ್ಯಾಂಡಿಡೇಟ್, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಪಾರ್ಲಿಮೆಂಟ್ಗೆ ಡಿಕ್ಲೇರ್ ಮಾಡಿದ್ದೇವೆ. ಅದಕ್ಕೆ ತಮ್ಮ ಪತ್ರಕರ್ತ ಪತ್ ಈ ಪತ್ರಿಕಾ ಮುಖಾಂತರ ನಾನು ಹೇಳಕ್ಕೆ ಬಯಸ್ತೇನೆ. ಡಾಕ್ಟರ್ ಮೋರೆ ಅವರು ನಲ್ವತ್ತು ವರ್ಷದಿಂದ
ಸಕಲ ಮರಾಠ ಸಮಾಜ ಬರೇ ಮರಾಠ ವೈಯಕ್ತಿಕ ಅದು.
ಇದು ಎದ್ರ ವತಿಲಿಂದ ಯಾರು ಇದು ಮಾಡ್ಲತ್ತಾರ?
ಕೇಳಿ ಸರ್, ಅದು ಸಕಲ ಮರಾಠ ಅಂದ್ರೆ ಏನು ಮತ್ತು ನಿಮ್ದು ಏನ್ ನನ್ಗೆ ಗೊತ್ತಾಗ್ತಾ ಇಲ್ಲ.
ಇಲ್ಲ ಇಲ್ಲ, ಅದು ನೀವು ಇವು ಈ.
What is terminology? ಸಕಲ ಮರಾಠ ನಮ್ಮ ಹೋರಾಟ ಇತ್ತು ರಿಸರ್ವೇಶನ್ಗೋಸ್ಕರ, ಥರ್ಡ್ ಬಿ ಇಂದ ಟು ಎ. ಆ ಸಕಲ್ ಮರಾಠ ಟೈಟಲ್ ಅನ್ನು ಅದಕ್ಕೆ ನಾವು ಯೂಸ್ ಮಾಡಿದ್ದೇವೆ. ಈಗ ಬೀದರ್ ಸ್ವಾಭಿಮಾನಿ ಅಘಾಡಿ ಅಂತ ನಾವು ಒಂದು, ಅಥವಾ ಬೀದರ್ ಸ್ವಾಭಿಮಾನಿ ಅದ ಕನ್ನಡದಲ್ಲಿ ಒಕ್ಕೂಟ, ಅಘಾಡಿ ಮತ್ತು ಹಿಂದಿ ಮತ್ತು ಮರಾಠಿ ವರ್ಕ್ ವರ್ಡ್ಸ್ ಬೇರೆ, ಅದಕ್ಕೆ ತಾವು ಕನ್ನಡಲ್ಲೇ ಟ್ರಾನ್ಸ್ಲೇಟ್ ಮಾಡ್ಬೋದು. ಆ ವತಿಯಿಂದ ನಾವು parliament candidate doctor Dinakar More ಅವರಿಗೆ ನಾವು ಮಾಡಿದ್ದೇವೆ. ಬರೇ ನಾವು ಕ್ಯಾಂಡಿಡೇಟ್ ಕೊಡಬೇಕಾದ್ರೆ ಮರಾಠ ಜನಾಂಗದವರು ಒಬ್ಬರು ಯಾರು ಆಗ್ಬೇಕಲ್ಲ, ಬಹುಸಂಖ್ಯಾತ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ನಾವು ಕೊಟ್ಟಿದ್ದೇವೆ. ಅವ್ರ ಜೊತೆ ಇರ್ತಕ್ಕಂಥ ನಾವು ನಿನ್ನೆಯಿಂದ ಗೊತ್ತೇನು ಎಲ್ಲ ಫೋನ್ ಕಾಲು ಸಪೋರ್ಟು ಎಲ್ಲ ಬಹುಜನ್ ವಿಚಾರಧಾರದವರು, ಎಲ್ಲ ಸಮಾಜದವರು ನಮಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ತಾವು ಕ್ಯಾಂಡಿಡೇಟ್ ಹಾಕಿದಿರಿ, ನಮಗೊಂದು ನಿಮ್ ಈ ಕ್ಯಾಂಡಿಡೇಟ್ಗೆ ನಮ್ಮೆಲ್ಲ ಸಪೋರ್ಟ್ ಇದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ, ಆಲ್ ಕಾಸ್ಟ್ ಅಂಡ್ ಕಾಂಬಿನೇಷನ್.
ಯಡಿಯೂರಪ್ಪ ಅವರು ಈ ಪಕ್ಷಕ್ಕೆ ಕಟ್ಟವರು ಈ ರಾಜ್ಯನಲ್ಲಿ. ಅವ್ರಿಗೆ ಅವಮಾನ ಆದಮೇಲೆ ಅವರು ಪಕ್ಷ ಬಿಟ್ಟು ಕೆ ಜೆ ಪಿ ಪಕ್ಷ ಮಾಡಿದ್ರು. ತಮ್ಮ ಶಕ್ತಿ ಅವರು ತೋರಿಸ್ಕೊಟ್ಟಿದ ಮೇಲೆ ಇವತ್ತ ವಿಜೇಂದ್ರ ಅವರು ಎಮ್ ಎಲ್ ಎ ಆಗಿದ್ದಾರೆ ಮತ್ತು ಅವರು ರಾಜ್ಯಾಧ್ಯಕ್ಷ ಇದ್ದಾರೆ. ಅವರು ಒಂದು ಪುತ್ರ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅದಾರೆ ಮತ್ತು ನಮ್ಮ ಯಡಿಯೂರಪ್ಪ ಅವರು ಪಾರ್ಲಿಮೆಂಟ್ರಿ ಬೋರ್ಡ್ ಮೆಂಬರ್ ಇದ್ದಾರೆ. ಅಂದ್ರೆ ಅರ್ಥ ಏನು? ನಿಮ್ಮಲ್ಲಿ ಶಕ್ತಿ ಇದ್ರೆ ತೋರಿಸ್ರಿ, ನಿಮಗೆ ಬೆಲೆ ಸಿಗತ್ತೆ ಅಂತ ಈ ಪಾಠ ಕಲ್ತು ನನ್ನ ಎಲ್ಲ ಸಹಕಾರಿ ಜೊತೆಗೆ ಚರ್ಚೆ ಮಾಡಿ ಎಲ್ಲ ತಾಲೂಕಾ ತಾಲೂಕಾ ಆಳಂದು ಔರಾದು ಆಮೇಲೆ ಎಲ್ಲ ಪ್ರತಿಯೊಂದು ಪಾರ್ಲಿಮೆಂಟ್ನಲ್ಲಿ ಯಾವ ಯಾವ ತಾಲೂಕಾವ ಎಲ್ಲ ಕಡೆ ಹೋಗಿ ಎಲ್ಲ ಸಮುದಾಯ ನಮ್ಮ ಕಲ್ತು ವಿಚ ವಿವೇಚನೆ ಮಾಡಿದ ಮೇಲೆ ಈ ನಿರ್ಣಯಕ್ಕೆ ಬಂದಿದ್ದೀವಿ. ಆಮೇಲೆ ಪ್ರಕಾಶ್ ಪಾಟೀಲ್, ನಾನು ಮತ್ತು ಪದ್ಮಾಕರ್ ಪಾಟೀಲ್ರು, ಗಣೇಶ್ ವಕೀಲರು ಇವೆಲ್ಲರೂ ರೇಸ್ನಲ್ಲಿ ಇದ್ದೀವಿ. ಆದರೆ ಒಂದು ಕಾನ್ಸೆನ್ಸಸ್ ಆಗಿ, ಒಂದು ಸಹಮತಿಯಾಗಿ ಆ ಜಿಮ್ಮೆದಾರಿ ನನಗೆ ಕೊಟ್ಟಿದ್ದಾರೆ. ಆ ಭಾಳ ದೊಡ್ಡ ಜಿಮ್ಮೆದಾರಿ ಇದೆ. ಇದಕ್ಕೆ ನಾನು ಯೋಗ್ಯ ಇದೀನಿ ಅಂತ ಸಾಧ್ಯ ಮಾಡಲಿಕ್ಕೆ ಅಥವಾ ಪ್ರೂವ್ ಮಾಡಲಿಕ್ಕೆ ನನಗೆ ಎಷ್ಟಾಗ್ತದೆ ಅಷ್ಟು ನಾನು ಪ್ರಯತ್ನ ಮಾಡ್ತೀನಿ. ನನ್ನ ಜೊತೆಗೆ ನೀವು ಇಲ್ಲ, ಭಾ ನೀವು ಇರಬೇಕು ಮತ್ತು ನನ್ನೆಲ್ಲ ಸಹಕಾರಿಗಳವರ. ಆಮೇಲೆ ಬರೋ ಹದಿನೈದು ಇಪ್ಪತ್ತು ದಿವಸನಲ್ಲಿ ನಾನು ಅತಿ ಹಾರ್ಡ್ ವರ್ಕ್ ಮಾಡಿಕೊಂಡು ನನ್ನ ವಿಚಾರ ಎಲ್ಲರಿಗೂ ತಿಳಿಸಿ ನಾ ಈ ಚುನಾವಣೆ ಗೆಲ್ಲಿಸಿಕ್ಕೆ ಪ್ರಯತ್ನ ಮಾಡ್ತೀನಿ.
ಮೇ ಏಳರಂದು ನಡೆಯಲಿರುವ ಬೀದರ್ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿರುವ ಕೇಂದ್ರ ಸಚಿವರೂ ಆದ ಬಿಜೆಪಿ ಅಭ್ಯರ್ಥಿ ಭಗವಂತ್ ಖೂಬಾರ ಕಥೆ ಮುಗಿದಿದೆ. ಅವರದು ಇದು ಕೊನೆಯ ಚುನಾವಣೆಯಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಭವಿಷ್ಯ ನುಡಿದರು. ಭಾನುವಾರ ನಗರದಲ್ಲಿ ನಡೆದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮದಲ್ಲಿ ಅವರನ್ನು ಭೇಟಿಯಾದ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ನಾವು ಎಲ್ಲಿ ಖೂಬಾ ಹಟಾವೋ ಅನ್ನುತ್ತಿಲ್ಲ, ಆದರೆ ಅವರ ಪಕ್ಷದವರೇ ಖೂಬಾ ಹಟಾವೋ ಅನ್ನುತ್ತಿದ್ದಾರೆ. ಹೀಗಾಗಿ ಈ ಚುನಾವಣೆಯಲ್ಲಿ ಸ್ವಪಕ್ಷದವರೇ ಅವರ ವಿರುದ್ಧ ಶಡ್ಡು ಹೊಡೆದಿದ್ದಾರೆ ಎಂದರು. ರಾಜ್ಯದಲ್ಲಿ ಸುಮಾರು ಎರಡುನೂರ ಹದಿನಾಲ್ಕು ತಾಲೂಕುಗಳು ಬರವೆಂದು ರಾಜ್ಯ ಸರ್ಕಾರ ಘೋಷಣೆ ಮಾಡಿ ಏಳು ತಿಂಗಳಾದರೂ ಕೇಂದ್ರ ಸರ್ಕಾರ ಇಲ್ಲಿಯವರೆಗೆ ನಯಾ ಪೈಸೆ ಪರಿಹಾರ ಬರ ಪರಿಹಾರ ನೀಡದ ಪ್ರಧಾನಿ ಮೋದಿ ಅವರು ಏಕೆ ರಾಜ್ಯಕ್ಕೆ ಬರಬೇಕೆಂದು ಪ್ರಶ್ನಿಸಿದರು. ರಾಜ್ಯಕ್ಕೆ ಕೇಂದ್ರದಿಂದ ಬರಬೇಕಾದ ತೆರಿಗೆ ಪಾಲಿನ ಹಣ, ಹದಿನೈದನೇ ಹಣಕಾಸು ಯೋಜನೆ ಹಣ ಬಿಡುಗಡೆ ಮಾಡಿದ ಅನ್ಯಾಯ ಮಾಡಿರುವ ಮೋದಿ ಅವರು ಮಲತಾಯಿ ಧೋರಣೆ ಅನುಸರಿಸುತ್ತಿದ್ದಾರೆ ಎಂದು ಆರೋಪಿಸಿದರು.
ಅವರಿಗೆ ಅವರ ಪಕ್ಷದವರೇ ತಿರಸ್ಕಾರ ಮಾಡಿದ್ದಾರೆ. ಅವರೇ ಹೇಳ್ತಾ ಇದ್ದಾರೆ ಬಿಜೆಪಿಯವರೇ ಖೂಬಾ ಹಟಾವ್ ಅಂತ ಹೇಳಿ. ಕಾಂಗ್ರೆಸ್ನವ್ರು ಹೇಳಿದಾರ. ಮತ್ತೆ ಈಗ ಅವ್ರದ್ದು ಕತೆ ಮುಗ್ದೋಗಿದೆ. ಇದು ಅವರ ಕೊನೆ ಚುನಾವಣೆ. ಮೊನ್ನೆ ಅವರಿಗೆ ಯಾವ ಪಕ್ಷದವರು ಟಿಕೆಟು ಕೊಡೋದಿಲ್ಲ, ಏನಿಲ್ಲ, ಕೇರ್ ಆಫ್ ರೋಡ್ ಆಗ್ಬೇಕಾಗತ್ತೆ ಅಷ್ಟೇ.
ಸರ್, ಏನು ಕುಬಾರ್ ಏನು ಸಿಳೆ ಕ್ಯಾಕೆ ಹುಡ್ಕೊಂತ ಡ್ಯಾನ್ಸ್ ಮಾಡಿದ್ರಲ್ಲ ಸರ್ ಖೂಬಾ?
ನೋಡಿ, ಎಲ್ಲ ನಾಟಕ ಮಾಡ್ತಾರೆ. ಇವತ್ತು ಪ್ರಜಾಪ್ರಭುತ್ವ ವಿರೋಧಿ ಧೋರಣೆ ಅನುಸರಿಸ್ತಾರೆ, ಸಂವಿಧಾನದ ವಿರೋಧಿ ಧೋರಣೆ ಅನುಸರಿಸ್ತಾರೆ. ಆ ಎಲ್ಲ ಶಕ್ತಿಗಳಿಗೆ ಅವರು ತಾಕತ್ತು ಕೊಡ್ತಾರೆ. ಇಲ್ಲಿ ಜನರ ಎದುರುಗಡೆ ಬಂದು ನಾಟಕ ಮಾಡ್ತಾರೆ ಅಷ್ಟೇ. ಈ ರಾಜ್ಯಕ್ಕೆ ಏನ್ ಮಾಡಿದ್ದಾರೆ ಅಂತ ಬರ್ತಾ ಇದ್ದಾರೆ. ಮೋದಿಯವರು ರಾಜ್ಯಕ್ಕೆ ತೆರಿಗೆಯಲ್ಲಿ ನಮ್ಗೆ ಅನ್ಯಾಯ ಮಾಡಿದ್ರು. ಹದಿನೈದು ಹಣಕಾಸು ಯೋಜನೆ ಅಡಿಯಲ್ಲಿ ಅನ್ಯಾಯ ಮಾಡಿದ್ರು. ಎರಡ್ನೂರ ಸುಮಾರು ಹದಿನಾಲ್ಕು ತಾಲೂಕುಗಳು ಬರ ಅಂತೇಳಿ ಘೋಷಣೆ ಮಾಡಿ ಏಳು ತಿಂಗಳಾಗಿದೆ, ಇನ್ನ ಒಂದು ನಯಾ ಪೈಸೆ ಅನುದಾನ ಬಿಡುಗಡೆ ಮಾಡಿಲ್ಲ. ಮೋದಿಯವರು ಕರ್ನಾಟಕದ ಮೇಲೆ ಪ್ರಹಾರದ ಮೇಲೆ ಪ್ರಹಾರ ಮಾಡಿದ್ದಾರೆ. ಅವರು ಮಲ್ತಾಯಿ ಧೋರಣೆ ಅನುಸರಿಸ್ತಾ ಇದ್ದಾರೆ. ಹೀಗಾಗಿ ಕರ್ನಾಟಕದ ಜನ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ತಕ್ಕ ಪಾಠ ಕಲಿಸ್ಬೇಕು ಅಂತ ನಾನು ಮನವಿ ಮಾಡ್ತೇನೆ.
ಸರ್, ಖೂಬಾ ಅವರು ಅವ್ರು ಮಾಡ್ತಾರೆ.
ನೋಡಿ.
ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಾಮಪತ್ರ ಸಲ್ಲಿಸಲು ಎರಡನೇ ದಿನವಾದ ಇಂದು ಬೀದರ್ ಏಳು ಲೋಕಸಭಾ ಸಾರ್ವತ್ರಿಕ ಚುನಾವಣಾ ಕ್ಷೇತ್ರದಿಂದ ಏಪ್ರಿಲ್ ಹದಿನೈದರಂದು ಮೂರು ನಾಮಪತ್ರಗಳು ಸಲ್ಲಿಕೆಯಾಗಿವೆ. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಭಗವಂತ ಖೂಬಾ ತಂದೆ ಗುರುಬಸಪ್ಪ ಖೂಬಾ ಅವರು ಬಿ ಫಾರ್ಮ್ನೊಂದಿಗೆ ಸೋಮವಾರ ನಾಮಪತ್ರ ಸಲ್ಲಿಸಿದರು. ಪಕ್ಷೇತರ ಅಭ್ಯರ್ಥಿಯಾಗಿ ರಿಯಾಜ್ ಅಹಮದ್ ತಂದೆ ನಬಿ ಸಾಬ್ ಅವರು ನಾಮಪತ್ರ ಸಲ್ಲಿಸಿದರು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ರಮೇಶ್ ಜಯರಾಮ್ ನಾಮಪತ್ರ ಸಲ್ಲಿಸಿದರು. ಏಪ್ರಿಲ್ ಹದಿನೈದರಂದು ನಾಮಪತ್ರಗಳ ಸಲ್ಲಿಕೆಗೆ ಮಧ್ಯಾಹ್ನ ಮೂರು ಗಂಟೆಗಳವರೆಗೆ ಕಾಲಾವಕಾಶವಿತ್ತು. ಇಲ್ಲಿಯವರೆಗೆ ಮೂರು ನಾಮಪತ್ರಗಳು ಸಲ್ಲಿಕೆಯಾಗಿವೆ. ಏಪ್ರಿಲ್ ಹತ್ತೊಂಬತ್ತು ನಾಮಪತ್ರಗಳ ಸಲ್ಲಿಕೆಗೆ ಕೊನೆಯ ದಿನವಾಗಿದ್ದು, ಏಪ್ರಿಲ್ ಇಪ್ಪತ್ತರಂದು ನಾಮಪತ್ರಗಳ ಪರಿಶೀಲನೆ ನಡೆಯಲಿದೆ. ಏಪ್ರಿಲ್ ಇಪ್ಪತ್ತೆರಡು ನಾಮಪತ್ರಗಳ ಹಿಂಪಡೆಯಲು ಕೊನೆಯ ದಿನವಾಗಿದೆ ಎಂದು ಜಿಲ್ಲಾಧಿಕಾರಿಗಳ ಕಾರ್ಯಾಲಯವು ಪ್ರಕಟಣೆಯಲ್ಲಿ ತಿಳಿಸಿದೆ.
ಹಂಗೆ ಸ್ವಲ್ಪ ಇರ್ರಿ ಸರ್, ವಿಡಿಯೋ ವಿಡಿಯೋ ಮಾಡ್ತಾ.
ಭಾರತದ ಸಾರ್ವಭೌಮತ್ವ ಮತ್ತು ಸಮಗ್ರತೆಯನ್ನು ಎತ್ತಿ ಹಿಡಿಯುವುದಾಗಿ ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ, ಶ್ರದ್ಧಾಪೂರ್ವಕವಾಗಿ ದೃಢೀಕರಿಸುತ್ತೇನೆ.